ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಇಂದು ಒಂದು ಇಂಟ್ರೆಸ್ಟಿಂಗ್ ಸಂಗತಿಯನ್ನು ನಿಮ್ಮ ಮುಂದೆ ಇಡ್ತಿದ್ದೇನೆ. ಅದು ಏನಪ್ಪ ಅಂತ ಅಂದರೆ ಒಂದು ಆನ್ಲೈನ್ ಗೇಮ್ ಹಾಗೂ ಇದು ಪೋಷಕರಿಗೆ ಎಚ್ಚರಿಕೆಯ ಸಂದೇಶ ಕೂಡ ಆಗಿರಬಹುದು. ಅದೇನಪ್ಪ ಅಂತ ಅಂದರೆ, ಒಂದು ಆನ್ಲೈನ್ ಗೇಮ್ ಅನ್ನೋದು ಮನಸ್ಸಿಗೆ ಮದ ಮತ್ತು ಸಂತೋಷವನ್ನು ಕೊಡುವ ಆಟವಾಗಿರಬಹುದು. ಅದೇ ಗೇಮ್ ಆಡುವವರ ಮನಸ್ಸಿನ ಆಳಕ್ಕೆ ಸೇರಿ ಪ್ರಾಣವನ್ನೇ ತೆಗೆಯುತ್ತದೆ ಅಂದರೆ ನೀವು ನಂಬ್ತೀರಾ? ಹೌದು, ಈ ವಿಚಾರವನ್ನು ನೀವು ನಂಬಲೇಬೇಕು. ಯಾಕೆ ಅಂತಂದರೆ ಇತ್ತೀಚೆಗೆ ನಡೆದಂತಹ ಗಾಜಿಯಾಬಾದ್ನಲ್ಲಿ ನಡೆದಂತಹ ಮೂರು ಹೆಣ್ಣು ಮಕ್ಕಳ ಸೂಸೈಡ್ ಈ ಒಂದು ಗೇಮ್ಗೆ ಸಂಬಂಧಪಟ್ಟಿದೆ. ಈ ಹಿಂದೆ ನೀವು ಕೇಳಿರಬಹುದು ವೀಕ್ಷಕರೇ, ಬ್ಲೂ ವೇಲ್ ಅನ್ನೋ ಗೇಮ್ ಕೂಡ ಒಂದು ಸಂಚಲನವನ್ನೇ ಮೂಡಿಸಿತ್ತು. ಈ ಬಗ್ಗೆ ನೀವು ಕೇಳಿರಬಹುದು. ಇದು ಕೂಡ ಮಕ್ಕಳ ಪ್ರಾಣವನ್ನೇ ತೆಗೆದಿತ್ತು. ಒಂದು ಗೇಮ್ ಹೇಗೆ ಮಕ್ಕಳ ಪ್ರಾಣವನ್ನು ತೆಗೆಯುತ್ತೆ ಅಂತ ನಿಮಗೆ ಅನಿಸಬಹುದು. ಹೌದು, ಮಕ್ಕಳ ಕೈಗೆ ಫೋನ್ ಕೊಟ್ಟು ತಮ್ಮ ಕೆಲಸದಲ್ಲಿ ತೊಡಗಿಕೊಳ್ಳುವ ಪೋಷಕರು ನೋಡಲೇಬೇಕಾದ ಒಂದು ವಿಚಾರ ಆಗಿದೆ. ಇದು ಉತ್ತರ ಪ್ರದೇಶದ ಗಾಜಿಯಾಬಾದ್ನ ಅಪಾರ್ಟ್ಮೆಂಟ್ ಒಂದರಲ್ಲಿ ನಡೆದಿರುವ ಘಟನೆಯಾಗಿದೆ. ಈ ಘಟನೆಯಲ್ಲಿ ಮೂರು ಹೆಣ್ಣು ಮಕ್ಕಳು ಅಪಾರ್ಟ್ಮೆಂಟ್ನ 9ನೇ ಮಹಡಿಯಿಂದ ದಪ್ ದಪ್ ಅಂತ ಒಬ್ಬರ ಹಿಂದೊಬ್ಬರು ಬಿದ್ದು ತಮ್ಮ ಪ್ರಾಣವನ್ನೇ ಬಿಟ್ಟಿದ್ದಾರೆ. ಇವರ ತಂದೆ ಫಾರೆಕ್ಸ್ ಟ್ರೇಡರ್ ಆಗಿದ್ದು, ಶ್ರೀಮಂತ ಕುಟುಂಬದ ಒಂದೇ ಕುಟುಂಬದ ಮೂರು ಹೆಣ್ಣು ಮಕ್ಕಳು ಒಂದೇ ದಿನ ಒಂದೇ ಸಮಯದಲ್ಲಿ ಪ್ರಾಣ ತೆತ್ತಿದ್ದಾರೆ. ಆ ಪೋಷಕರ ಸ್ಥಿತಿ ನೆನಪಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇದಕ್ಕೆ ಕಾರಣ ಒಂದು ಆನ್ಲೈನ್ ಗೇಮ್. ಅದು ಯಾವುದಪ್ಪ ಅಂತಂದ್ರೆ ಕೊರಿಯನ್ ಲವ್ ಗೇಮ್. ಸ್ನೇಹಿತರೆ, ನೀವು ಕೇಳುತ್ತಿರುವುದು ಸತ್ಯ. ಮಕ್ಕಳು ಗೇಮ್ ಒಂದಕ್ಕೆ ಅಡಿಕ್ಟ್ ಆಗಿ ಆ ಗೇಮ್ನಲ್ಲಿ ಬರೋದನ್ನೆಲ್ಲ ಫಾಲೋ ಮಾಡ್ತಾರೆ. ಅದು ಎಷ್ಟರ ಮಟ್ಟಕ್ಕೆ ಅಂತಂದರೆ ಆ ಗೇಮ್ನಲ್ಲಿ ಬರ್ತಕ್ಕಂಥ ಎಲ್ಲ ಸಂದೇಶವನ್ನು ದೇವರ ಆದೇಶವೆಂದು ಪರಿಗಣಿಸುತ್ತಾರೆ. ಅಡಿಕ್ಟ್ ಆಗಿ ಗೇಮ್ನಲ್ಲಿ ಬರೋದನ್ನೆಲ್ಲ ಫಾಲೋ ಮಾಡಿ ಪ್ರಾಣ ಬಿಟ್ಟಿದ್ದಾರೆ ಎನ್ನುವ ಆರೋಪ ಕೇಳಿಬರುತ್ತಿದೆ. ಇದನ್ನು ಡಿಜಿಟಲ್ ಡೆತ್ ಕೇಸ್ ಎಂದು ಪೊಲೀಸ್ ಕೂಡ ಫೈಲ್ ಮಾಡಿರುತ್ತಾರೆ. ಒಂದು ಆನ್ಲೈನ್ ಗೇಮನ್ನು ಮಕ್ಕಳು ಆಡೋದು ಮನಸ್ಸಿನ ಖುಷಿಗೆ ಮತ್ತು ಟೈಮ್ ಪಾಸ್ಗಾಗಿ. ಆದರೆ ಗಾಜಿಯಾಬಾದ್ನ ಮಕ್ಕಳು ಸಾಧಾರಣ ಗೇಮ್ ಆಡುತ್ತಿರಲಿಲ್ಲ, ಅದೊಂದು ಸೈಕಲಾಜಿಕಲ್ ಟ್ರ್ಯಾಪ್ ಆಗಿತ್ತು. ಈ ಗೇಮ್ನಲ್ಲಿ ಮೊದಲಿಗೆ ಸಾಧಾರಣ ಟಾಸ್ಕ್ಗಳನ್ನು ಕೊಡ್ತಾರೆ. ಅದು ಹೇಗಪ್ಪ ಅಂತ ಅಂದರೆ, ಉದಾಹರಣೆಗೆ ಮಧ್ಯರಾತ್ರಿ ಎದ್ದು ಸೆಲ್ಫಿ ಮತ್ತು ವಿಡಿಯೋಗಳನ್ನ ತೆಗೆದು ಅಪ್ಲೋಡ್ ಮಾಡ್ತಕ್ಕಂಥದ್ದು. ಆ ಅಪ್ಲೋಡ್ ಮಾಡಿದ ತಕ್ಷಣ ಆ ಒಂದು ಟಾಸ್ಕ್ ನಿಮಗೆ ಕಂಪ್ಲೀಟ್ ಆಗಿದೆ ಅಂತ ಆ ಒಂದು ಮಕ್ಕಳನ್ನ ಹುರಿದುಂಬಿಸುವಂತಹ ಕೆಲಸಗಳನ್ನ ಮಾಡ್ತಾರೆ ಮತ್ತು ವಿಡಿಯೋ ಮಾಡಿ ಕಳುಹಿಸುವುದು. ಹೀಗೆ ಸಾಧಾರಣ ಚಾಲೆಂಜ್ಗಳನ್ನು ನೀಡುತ್ತಾರೆ. ಇದೇ ರೀತಿ ಮುಂದುವರೆದಂತಹ ಗೇಮ್, ಇದೇ ಗೇಮ್ ಹೋಗ್ತಾ ಹೋಗ್ತಾ ಎಷ್ಟರ ಮಟ್ಟಿಗೆ ಅಡಿಕ್ಟ್ ಆಗ್ತಾರೆ ಅಂತ ಅಂದರೆ ಮಕ್ಕಳ ಬ್ರೈನ್ ವಾಶ್ ಮಾಡಿಬಿಡ್ತಾರೆ. ಹೋಗ್ತಾ ಹೋಗ್ತಾ ಮಕ್ಕಳು ಅಡಿಕ್ಟ್ ಆದ ತಕ್ಷಣ ಅವರ ರಿಯಲ್ ಲೈಫ್ ಬೋರಿಂಗ್ ಆಗ್ತಾ ಹೋಗುತ್ತೆ ಮತ್ತು ವರ್ಚುವಲ್ ಲೈಫ್ ಅಂದರೆ ಮೊಬೈಲನ್ನ ಹಿಡ್ಕೊಳ್ಳೋ ಅಂತಹ ಜೀವನಾನೇ ಉತ್ತಮ ಅನ್ನೋ ಸ್ಥಿತಿಗೆ ಬಂದ್ಬಿಡ್ತಾರೆ. ಮತ್ತು ಮುಂದಿನ ಟಾಸ್ಕ್ ಯಾವುದನ್ನು ಕೊಡ್ತಾರೆ, ಎಲ್ಲರಿಗಿಂತ ನಾನೇ ಮೊದಲು ಟಾಸ್ಕನ್ನು ಕಂಪ್ಲೀಟ್ ಮಾಡ್ತೇನೆ ಅನ್ನೋ ಒಂದು ಕಾತುರದಿಂದ ಕಾಯ್ತಾ ಇರ್ತಾರೆ. ಅಷ್ಟರ ಮಟ್ಟಿಗೆ ಆ ಒಂದು ಗೇಮ್ಗೆ ಅಡಿಕ್ಟ್ ಆಗಿ ಬಿಡ್ತಾರೆ. ಇಲ್ಲಿ ಆಗಿದ್ದು ಕೂಡ ಅದೇ. ಕೊರಿಯನ್ ಲವ್ ಗೇಮ್ನಿಂದ ಬರುವ ಎಲ್ಲ ಟಾಸ್ಕ್ಗಳನ್ನು ದೇವರ ಆಜ್ಞೆಯಂತೆ ಪಾಲಿಸುವ ಈ ಮೂರು ಹೆಣ್ಣು ಮಕ್ಕಳು ಆ ಗೇಮ್ನ ಪ್ರಕಾರ ಅವರು ಕೊರಿಯಾ ದೇಶದವರಾಗಿ ಬದಲಾಗಿ ಬಿಡ್ತಾರೆ. ಇದರ ಜೊತೆಗೆ ತಮ್ಮ ಪೋಷಕರಲ್ಲಿಯೂ ಕೂಡ ನಮ್ಮನ್ನು ಕೊರಿಯಾಗೆ ಕಳಿಸಿಕೊಡಿ ಎಂದು ಮನವಿಯನ್ನು ಕೂಡ ಮಾಡಿರುತ್ತಾರೆ ಎಂಬತಕ್ಕಂಥ ವಿಚಾರ ತಿಳಿದು ಬಂದಿದೆ. ಎಷ್ಟರ ಮಟ್ಟಕ್ಕೆ ಇವರು ಅಡಿಕ್ಟ್ ಆಗಿದ್ರು ಅಂದರೆ, 16 ವರ್ಷದ ಹೆಣ್ಣು ಮಕ್ಕಳು 9ನೇ ಮಹಡಿಯಿಂದ ಕೆಳಕ್ಕೆ ಜಿಗಿಯುತ್ತಾರೆ ಎಂದರೆ ನೀವೇ ಯೋಚನೆ ಮಾಡಿ, ಆ ಗೇಮ್ ಎಷ್ಟರ ಮಟ್ಟಕ್ಕೆ ಆ ಮಕ್ಕಳನ್ನ ತಂದಿತ್ತು ಎಂದು ಊಹಿಸಬಹುದು. ಆ ವಯಸ್ಸು ಸಾವು ಬದುಕಿನ ವ್ಯತ್ಯಾಸ ಗೊತ್ತಿಲ್ಲದೆ ಇರತಕ್ಕಂತಹ ವಯಸ್ಸೇನು ಅಲ್ಲ, ಎಲ್ಲವೂ ಕೂಡ ಅವರಿಗೆ ತಿಳಿದಿತ್ತು. ನಮಗೆ ಲಭ್ಯವಿರುವ ಮಾಹಿತಿಯ ಪ್ರಕಾರ ಈ ಗೇಮ್ನ ಹಿಡಿತದಲ್ಲಿದ್ದಂತಹ ಮೂರು ಹೆಣ್ಣು ಮಕ್ಕಳು ಇಷ್ಟೆಲ್ಲ ಆಗದೇ ಇದ್ರೂ ಕೂಡ ಪೋಷಕರಿಗೆ ಗೊತ್ತಿಲ್ಲದ ವಿಚಾರವೇನೂ ಅಲ್ಲ. ಲಭ್ಯವಿರುವ ಮಾಹಿತಿ ಪ್ರಕಾರ ರಾತ್ರಿ 12ರವರೆಗೆ ಪೋಷಕರ ಜೊತೆ ಊಟ ಎಲ್ಲ ಮುಗಿಸಿ ನಂತರ ಮೂವರು ಕೂಡ ಏಕಾಏಕಿ ಎದ್ದು ಹೋಗಿ ದೇವರ ಕೋಣೆಯ ಬಾಗಿಲನ್ನ ಹಾಕಿಕೊಳ್ತಾರೆ. ಆ ದೇವರ ಕೋಣೆಯಲ್ಲಿದ್ದಂತಹ ಕಿಟಕಿ ಗಾಜನ್ನ ಸರಿಸಿ ಅಲ್ಲಿಂದ ಮೂರೂ ಜನ ಒಂದೇ ಸಮಯದಲ್ಲಿ 9ನೇ ಮಹಡಿಯಿಂದ ಕೆಳಕ್ಕೆ ಜಿಗಿದಿರುತ್ತಾರೆ. ಅಲ್ಲಿ ಇದ್ದಂತಹ ಸೆಕ್ಯೂರಿಟಿ ಗಾರ್ಡ್ ಏನೋ ಶಬ್ದ ಬರ್ತಿದೆ ಅಂತ ಹೋಗಿ ನೋಡೋದ್ರಲ್ಲಿ ಮೂರು ಹೆಣ್ಣು ಮಕ್ಕಳ ಹೆಣ ಅಲ್ಲಿ ಬಿದ್ದಿರುತ್ತೆ. ಇಲ್ಲಿ ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ದಿನದ 24 ಗಂಟೆಯೂ ಕೂಡ ಪೋಷಕರು ತಮ್ಮ ಮಕ್ಕಳನ್ನ ನೋಡಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇಂತಹ ವ್ಯಸನಗಳಿಂದ ತಪ್ಪಿಸೋದಕ್ಕೆ ಕೆಲವೊಂದು ಅಂಶಗಳನ್ನ ನಾವು ತಿಳಿಲೇಬೇಕಾಗಿರುತ್ತೆ. ಅದು ಏನೇನಪ್ಪ ಅಂತಂದ್ರೆ, ಈ ರೀತಿಯಾಗಿ ಅಡಿಕ್ಟ್ ಆಗಿರ್ತಕ್ಕಂತಹ ಮಕ್ಕಳು ಯಾರ ಜೊತೆಯಲ್ಲೂ ಕೂಡ ಬೆರೆಯೋದಕ್ಕೆ ಇಷ್ಟಪಡೋದಿಲ್ಲ, ಯಾರ ಜೊತೆಲೂ ಕೂಡ ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ. ಮೊಬೈಲೇ ನನ್ನ ಪ್ರಪಂಚ, ಎಲೆಕ್ಟ್ರಾನಿಕ್ ಐಟಮ್ಸ್ ಏನಿರುತ್ತೆ ಅದೇ ನನ್ನ ಪ್ರಪಂಚ, ಅಷ್ಟರ ಮಟ್ಟಕ್ಕೆ ಅವರು ಒಂಟಿತನವನ್ನ ಬಯಸ್ತಾರೆ. ಇಂತಹ ಬಿಹೇವಿಯರ್ನ ಕಂಡುಹಿಡಿಯೋದಕ್ಕೆ ಕೆಲವೊಂದು ಮಾರ್ಗಗಳು ಕೂಡ ಇದಾವೆ. ಮತ್ತು ಇವರ ಮೂಡ್ ಏನಾಗುತ್ತೆ ಅಂತಂದ್ರೆ ಕ್ಷಣದಿಂದ ಕ್ಷಣಕ್ಕೆ ಬದಲಾಗುತ್ತೆ. ಒಂದೇ ಬಾರಿ ಏಕಾಏಕಿ ಕೋಪ ಮಾಡ್ಕೊಳ್ತಾರೆ, ಚಿಕ್ಕ ಚಿಕ್ಕ ವಿಚಾರಕ್ಕೂ ಕೋಪ ಮಾಡ್ಕೊಳ್ತಾರೆ, ಮತ್ತೆ ಇದ್ದಕ್ಕಿದ್ದಂಗೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಂತಹ ಅವರ ಮೂಡು ಕಾನ್ಸ್ಟೆಂಟ್ ಆಗಿ ಒಂದೇ ರೀತಿ ಸಮನಾಗಿ ಇರೋದಿಲ್ಲ. ಮತ್ತೆ ಇವರು ನಿದ್ದೆ ಮಾಡ್ತಕ್ಕಂಥ ಸಮಯ ತುಂಬಾನೇ ಬದಲಾವಣೆ ಆಗಿರ್ತದೆ. ಯಾಕೆಂದ್ರೆ ತಡರಾತ್ರಿ 12 ಗಂಟೆ, 1 ಗಂಟೆವರೆಗೂ ಕೂಡ ಎಚ್ಚರಾಗಿರ್ತಕ್ಕಂಥದ್ದು, ಬೆಳಗ್ಗೆ 10, 11 ಗಂಟೆ ಆದ್ರೂ ಎದ್ದೇಳದೇ ಇರ್ತಕ್ಕಂಥದ್ದು, ರಾತ್ರಿ ಎಲ್ಲ ವರ್ಚುವಲ್ ಲೈಫಲ್ಲಿ ಅಂದ್ರೆ ಡಿಜಿಟಲ್ ಗೇಮ್ಗಳಲ್ಲಿ ತೊಡಗಿಕೊಳ್ತಕ್ಕಂಥದ್ದು, ಬೆಳಗ್ಗೆಲ್ಲ ನಿದ್ದೆ ಮಾಡ್ತಕ್ಕಂಥದ್ದು, ಒಂಟಿತನವನ್ನ ಬಯಸ್ತಾರೆ. ಮತ್ತು ಈ ರೀತಿ ಅತಿ ಹೆಚ್ಚು ಅಡಿಕ್ಟ್ ಆಗಿರ್ತಕ್ಕಂತಹ ಮಕ್ಕಳ ಮೈಕೈ ಮೇಲೆ ಕೆಲವೊಂದು ಸಣ್ಣ ಪುಟ್ಟ ಗಾಯಗಳನ್ನ ಮಾಡ್ಕೊಂಡಿರ್ತಾರೆ. ಯಾಕೆ ಅಂತಂದ್ರೆ ಅವರ ಮನಸ್ಸಿಗೆ ನೋವಾದಾಗ ತಮ್ಮ ಮೈ ಮೇಲೆ ತಾವೇ ಕೂಡ ಗಾಯಗಳನ್ನ ಮಾಡ್ಕೊಂಡಿರ್ತಾರೆ. ಒಂಟಿತನವನ್ನ ಬಯಸ್ತಾರೆ. ಫ್ಯಾಮಿಲಿ ಜೊತೆ ಟೈಮನ್ನ ಸ್ಪೆಂಡ್ ಮಾಡೋದಿಲ್ಲ, ಹೊರಗಡೆ ಹೋಗಿ ಫ್ರೆಂಡ್ಸ್ ಜೊತೆ ಬೆರೆಯೋದಿಲ್ಲ, ಆಟ ಆಡೋದಿಲ್ಲ, ಕರೆಕ್ಟ್ ಟೈಮ್ಗೆ ಊಟ ಮಾಡೋದಿಲ್ಲ, ಕರೆಕ್ಟ್ ಟೈಮ್ಗೆ ನಿದ್ರೆಗೆ ಹೋಗೋದಿಲ್ಲ.